ವೀಕ್ಷಕರೆಲ್ಲರಿಗೂ ಕೃಷಿಕಟ್ಟೆ ವಾಹಿನಿಯ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಭಾರತ ದೇಶದ ಪಶ್ಚಿಮ ಘಟ್ಟ ಸಾಲುಗಳಲ್ಲಿ ಉಗಮಿಸಿದ ಹಣ್ಣುಗಳ ಸಿಂಡ್ರಲ ಹಲಸು ಮರದಲ್ಲಿ ಬಿಡುವ ಅತಿ ದೊಡ್ಡ ಹಣ್ಣು ಎಂದು ವಿಶ್ವದಲ್ಲೇ ಖ್ಯಾತಿ ಹೊಂದಿದೆ. ಹಲಸಿನ ಹಣ್ಣಿನಲ್ಲಿ ಉತ್ಕೃಷ್ಟವಾದ ಪೋಷಕಾಂಶಗಳು ಅಂದರೆ ಶರ್ಕರ ಪಿಷ್ಟಗಳು, ಪ್ರೋಟೀನ್ಗಳು, ಪೊಟ್ಯಾಸಿಯಂ, ಸುಣ್ಣ, ಕಬ್ಬಿಣ, ವಿಟಮಿನ್ ಎ, ಬಿ ಮತ್ತು ಸಿ ಹೇರಳವಾಗಿದ್ದು, ಈ ಹಲಸಿನ ಹಣ್ಣಿನ ತೊಳೆಯ ಘಮಲು, ಬಣ್ಣ, ರುಚಿಕರವಾದ ಸ್ವಾದಕ್ಕೆ ಮನಸೋಲದವರಿಲ್ಲ. ಹಲಸಿನ ಬೀಜವೂ ಸಹ ಪೋಷಕಾಂಶಗಳ ಆಗರವೇ ಆಗಿದ್ದು, ಹಲಸಿನ ಬೀಜದ ಹಿಟ್ಟನ್ನು ಗೋಧಿ ಹಿಟ್ಟಿಗೆ ಬದಲಾಗಿ ಬಳಸುವ ಸಂಶೋಧನೆ ಮುಂಚೂಣಿಯಲ್ಲಿದೆ. ಹಲಸಿನ ಬೀಜ ಗ್ಲೂಟೆನ್ ರಹಿತವಾಗಿರುವುದು ಇದಕ್ಕೆ ಪ್ರಮುಖ ಕಾರಣ. ಈ ಹಲಸಿನ ವಿವಿಧ ತಳಿಗಳ ಸಸಿಗಳು ದೇವನಹಳ್ಳಿ ಬಳಿ ಲಲಗೊಂಡನಹಳ್ಳಿಯಲ್ಲಿರುವ ಶ್ರೀಗಂಧ ನರ್ಸರಿಯಲ್ಲಿ ದೊರೆಯುತ್ತಿರುವುದು ವಿಶೇಷವಾಗಿದೆ.
ಇಲ್ಲಿ ನೋಡಿ,
ಹಾಂ,
ಅದು ವಿಯೆಟ್ನಾಂ ತಳಿ ಹಲಸು ಸರ್. ಅದು ನಿಮಗೆ ಒಂದು ಆರೆಂಜಿಶ್ ಕಲರು, Vietnam early
ಓಕೆ ಓಕೆ ಹಾಂ, ವಿಯೆಟ್ನಾಂ ಹಲಸು, Vietnam early. Okay, ಏನು ಸರ್ ಸ್ಪೆಷಾಲಿಟಿ ಇದು?
ಸರ್. ಇದು ನಿಮಗೆ ಒನ್ ಆ್ಯಂಡ್ ಹಾಫ್ ಇಯರ್ಗೆ ಸ್ಟಾರ್ಟ್ ಆಗುತ್ತೆ.
ಆಫ್ ಸೀಸನ್ ಬೇರಿಂಗ್ ಫ್ರೂಟ್ಸ್ಗೆ ತುಂಬ ವ್ಯಾಲ್ಯೂ ಇದೆ, ಅದರಲ್ಲಿ ವಿಯೆಟ್ನಾಂ ಅರ್ಲಿ.
ಹೌದು, ವಿಯೆಟ್ನಾಂ ಅರ್ಲಿನೂ ಕೂಡ ಒಂದು.
ಹೌದು,
ಮತ್ತು ಇನ್ನೊಂದು ಏನಂದರೆ ವಿಯೆಟ್ನಾಂ ಅರ್ಲಿ ಈಲ್ಡಿಂಗ್ ಚೆನ್ನಾಗಿ ಬ ಕೊಡುತ್ತೆ. ಈಲ್ಡಿಂಗ್ ಚೆನ್ನಾಗಿ ಕೊಡೋದ್ರಿಂದ ಒಳ್ಳೆ ಆದಾಯ ಕೂಡ ಸಿಗುತ್ತೆ ಹಲಸಿನ ವಿಚಾರದಲ್ಲಿ. ಮತ್ತು ಸೀಸನ್ ಅಂತಿಲ್ಲ, ಇದು ನಿಮಗೆ ವರ್ಷ ಹೋದಂಗೆ ಹೋದಂಗೆ ಇಂಥ ಯಾವ್ದಾದ್ರು ಒಂದು ಸೀಸನಲ್ಲಿ ಬಿಡ್ತಾ ಇರುತ್ತೆ.
ಓಕೆ. ಹ್ಞೂ,
ಮ್ಯಾಕ್ಸಿಮಮ್ ಒಂದು ಇವಾಗ ಸಿಕ್ಸ್ ಟು ಸೆವೆನ್ ಇಯರ್ಸ್ ಈ ಥರ ಹೋಗ್ದಂಗೆ ವರ್ಷ ಪೂರ್ತಿ ಬರ್ತಾ ಇರುತ್ತೆ ನಿಮಗಿದು.
ಓ, ವರ್ಷ ಪೂರ್ತಿ ಬರ್ತದೆ.
ಅಂದರೆ ವರ್ಷದಲ್ಲಿ ಒಂದು ಮಿನಿಮಮ್ ಅಂದರೂ ತ್ರೀ ಟೈಮ್ಸ್ ಆದರೂ ಸ್ಟಾರ್ಟಿಂಗ್ ಬಂದೇ ಬರುತ್ತೆ.
ಓಕೆ ಓಕೆ
ಮತ್ತು ಇದರಲ್ಲಿ ನಿಮಗೆ ಕೊತ್ತಕಾಯಿ ಕೂಡ ಯೂಸ್ ಮಾಡೋ, ಅಂದರೆ ಸಣ್ಣ ಕಾಯಿ ಯೂಸ್ ಮಾಡ್ತಾರೆ, ತರಕಾರಿ ಯೂಸ್ ಮಾಡ್ತಾರೆ, ಆಮೇಲೆ ಕಾಯಿಗೂ ಹಣ್ಣಿಗೂ ಯೂಸ್ ಮಾಡ್ಬೋದು.
ಹಾಂ,
ಇದು ಒಳ್ಳೆ ಟೇಸ್ಟ್ ಇರೋಂಥ ವಿಯೆಟ್ನಾಮ್ ಅರ್ಲಿ ಸಸಿಗಳಿದು ಸಿಗುತ್ತೆ ಸರ್.
ಓಕೆ. ಈಗ ನಿಮ್ಮ ಹತ್ರ ಈಗ ನಿಮ್ಮ ಹತ್ರ ವಿಯೆಟ್ನಾಂ ಅರ್ಲಿ ಸಸ್ಯಗಳು ಸಿಗ್ತವೆ, ಎಷ್ಟು ಕ್ವಾಂಟಿಟಿವರೆಗೆ ಸಿಗುತ್ತೆ ಸರ್?
ಸರ್ ನಿಮಗೆ ಇದು ಆರ್ಡ್ರ್ ಬೇಸ್ ಮೇಲೆ ಸಿಗುತ್ತೆ ಸರ್ ನಿಮಗೆ.
ಓಕೆ, ಅಂದರೆ ಮೊದಲು ಆರ್ಡರ್ ಮಾಡ್ಬೇಕು ನಾವು.
ಹೌದು ಹೌದು, ನೋಡಿ ಸಿಗ್ತಾ ಇರೋದು. ಈ ಏಟ್ ಗಿಡನೂ ಸಿಗುತ್ತೆ, ಇದಕ್ಕಿಂತ ಚಿಕ್ಕ ಗಿಡನೂ ಇದೆ, ದೊಡ್ಡ ಗಿಡ ಬೇಕಾದ್ರೂ ದೊಡ್ಡ ಗಿಡನೂ ಸಿಗುತ್ತೆ.
ಹ್ಞೂ, ಓಕೆ.
ನಿಮಗೆ ಇದು ಮೀಡಿಯಮ್ ಸ್ಟೇಜಲ್ಲಿರುವಂಥ ಹಲಸಿನ ಗಿಡ ಇದು.
ಒಂದು ಮರಕ್ಕೆ ಎಷ್ಟು ಕಾಯಿ ಬಿಡ್ಬೋದು ಇದು ವಿಯೆಟ್ನಾಂ ಅರ್ಲಿ?
ಯಾವುದು ಸರ್? ವಿಯೆಟ್ನಾಮಲ್ಲಿ ನೋಡಿ ನಿಮಗೆ ಒಂದು ಆರರಿಂದ ಎಂಟು ವರ್ಷ ಆದಮೇಲೆ ಒಂದು ಹತ್ತರಿಂದ ಹದಿನೈದು ಕಾಯಿ ಗಂಟನೂ ಹೋಗುತ್ತೆ ಸ್ಟಾರ್ಟಿಂಗು. ಮರ ನೀವು ಯಾವ ಥರ ಬೆಳೆಸ್ಕೊತೀರೋ ಅದ್ರ ಮೇಲೆ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ ನಿಮಗೆ.
ತುಂಬ ಸ್ಪೇಸಿಂಗ್ ಕೊಟ್ಟಾಕ್ಬೇಕಲ್ಲ?
ಆ ಸ್ಪೇಸಿಂಗ್ ಕೊಟ್ಟು ಅಂದರೆ ವಿಯೆಟ್ನಾಮಲ್ಲಿನ ಬೇಕಾದ್ರೆ ಒಂದು ಪ್ಯಾಟ್ರಿನ ಈ ವೆರೈಟೀಸಲ್ಲಿ ನಿಮಗೆ ಸ್ವಲ್ಪ ಬೇಕಾದ್ರೆ ರೆಡ್ಯೂಸ್ ಮಾಡ್ಕೋಬೋದು. ಟ್ವೆಂಟಿ ಫೀಟ್ ನಾವು ಸಜೆಸ್ಟ್ ಮಾಡ್ತೀರಿ, ಸಿಕ್ಸ್ಟೀನ್ ಫೀಟ್ ಗಂಟ ಮಾಡಿ ಜಿಗ್ಜಾಕ್ ಮ್ಯಾನರಲ್ಲಿ ಮಾಡ್ಕೊಂಡು ಮಾಡ್ಕೋಬೋದು. ಬಟ್ ಮುಂದೊಂದು ದಿವಸ ಸೆಂಟ್ರಲ್ ಒಂದು ಗಿಡ ತೆಗೆದು ಮಿಕ್ಕಿದ ಗಿಡನ ಬೆಳೆಯಕ್ಕೆ ಬಿಡಬೇಕಾಗತ್ತೆ ಸರ್. ಇದು ಬೈರ್ಚಂದ್ರ.
ಓಕೆ,
ಇದು ನಿಮಗೂ ಅಷ್ಟೇ, ನಿಮಗೆ ಆರೆಂಜಿಶ್ ಸ್ವಲ್ಪ ಮೀ ತೊಳೆ ಮೀಡಿಯಮ್ ಆಗಿ ಬರುತ್ತೆ. ಇದು ವರ್ಷದಲ್ಲಿ ಎರಡು ಟೈಮ್ ಬರುತ್ತೆ.
ಇದ್ರ ಕಾಯಿ ಹೆಂಗೆ ಸರ್ ಸ್ಪೆಷಾಲಿಟಿ? ತೊಳೆಗಳಿರ್ಬೋದು.
ಸರ್ ತೊಳೆ ನಿಮಗೆ ಇದು ಕೂಡ ಲೈಟ್ ಆರೆಂಜಿಶ್ ಕಲರ್ ಬರುತ್ತೆ.
ಓಕೆ.
ಬಟ್ ನಿಮಗೆ ಇದು ಟೇಸ್ಟ್ ವೈಸು ಚೆನ್ನಾಗಿದೆ, ಇದು ಒಳ್ಳೆ ಸ್ವೀಟ್ ಬರುತ್ತೆ, ಅಂದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಇದು.
ಎಷ್ಟು ಕೆ ಜಿ ಬರುತ್ತೆ ಕಾಯಿ?
ಸರ್ ಕಾಯಿ ನಿಮಗೆ ಒಂದು ಟ್ವೆಲ್ ಕೆ ಜಿ ಈ ರೇಂಜ್ ಗಂಟ ಬರುತ್ತೆ ನಿಮಗೆ, ಏಯ್ಟ್ ಟು ಟ್ವೆಲ್ ಹಾಂ ಬರುತ್ತೆ
ಓ, ದೊಡ್ಡದಾಗೆ ಬರುತ್ತಲ್ಲ ಇದು? ಇನ್ನೇನು ಸರ್ ಸ್ಪೆಷಾಲಿಟಿ ಬರ್ಚಂದ್ರದ್ದು?
ಸರ್. ವರ್ಷದಲ್ಲಿ ಎರಡು ಸತಿ ಬರುತ್ತಲ್ಲ ಸರ್ ಇದು, ಸೆಪ್ಟೆಂಬರ್ ಟೈಮಲ್ಲೂ ಬರುತ್ತೆ ನಿಮಗೆ, ಇನ್ನೊಂದು ನಾರ್ಮಲ್ ಸೀಸನಲ್ಲೂ ಬರುತ್ತೆ ನಿಮಗೆ.
ಹಾಂ ಹಾಂ ಅದು ಹ್ಞೂ. ಓ, ನಾರ್ಮಲ್ ಸೀಸನ್ ಅಂದರೆ ಯಾವಾಗ?
ಈ ನಿಮಗೆ ನಾರ್ಮಲ್ ಸೀಸನ್ ಅಂದರೆ March to March April May ಇದು ಮಾಮೂಲಿ ಸೀಸನ್ ಇದು.
ಇದು ಮಾಮೂಲಿ ಸೀಸನ್, ಜಾಕ್ ಸೀಸನ್.
ಹೌದು.
ಹ್ಞೂ ಹ್ಞೂ. ಟೇಸ್ಟ್ ವೈಸು ವಿಯೆಟ್ನಾಮ್ ಅರ್ಲಿಗೂ ಮತ್ತು ಬರಿಚಂದ್ರಗೂ ಏನಾದರೂ ಕಂಪೇರ್ ಮಾಡಿದ್ದೀರಾ ನೀವು?
ಹ್ಞೂ ಟೇಸ್ಟ್ ವೈಸು ವಿಯೆಟ್ನಾಮಲ್ಲಿ ಸ್ವಲ್ಪ ಮುಂದೆ ಇದೆ, ಚೆನ್ನಾಗಿದೆ, ಸ್ವೀಟ್ನೆಸ್ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ. ಹ್ಞೂ,
But comparatively different types of ಹಲಸಿನ ಟೇಸ್ಟ್ ಮಾಡೋದು ಒಳ್ಳೇದೇ ಅಲ್ಲ ಸರ್.
ಹೌದು, ಅದು ಕರೆಕ್ಟ್.
ಹ್ಞೂ ಹೌದು ಹೌದು, ಸೈಜ್ ಮೇಲೆ ಕಲರ್ ಮೇಲೆ ನೋಡ್ತೀರಿ.
ಹೌದು, ಯಾಕಂದರೆ ಮಾರ್ಕೆಟಲ್ಲಿ ಸೈಜ್ ಮೇಲೆ ಕಲರ್ ಮೇಲೆ ನೋಡ್ತೀವಿ. ಹೌದು.
ಬಟ್ ನಾವು ಯಾವತ್ತು ಡಿಫ್ರೆಂಟ್ ಟೈಪ್ಸ್ ಆಫ್ ಟೇಸ್ಟ್ ನೋಡೋಕ್ಕೆ ಹೋಗ್ತೀರೋ ಆವಾಗ ಹಲಸಿನ ವೆರೈಟಿಗಳು ತಿಳ್ಕೊತೀರಿ ನಾವು.
ಈಗ ನಿಮ್ಮ ಪ್ರಕಾರ ಈ ಅಷ್ಟೊಂದು ಹಲಸುಗಳನ್ನ ಟೇಸ್ಟ್ ಮಾಡಿದ್ದೀರಾ, ನಿಮ್ಗೆ ಬೆಸ್ಟ್ ಹಲಸು ಯಾವ್ದು ಅನಿಸ್ತು?
ಹ್ಞೂ Dang Surya, Dang Surya, Dang Surya ಇದೆ.
ಡ್ಯಾನ್ಸ್ ಸೂರ್ಯ ಅಲ್ಲ? okay, Dang Surya ಅಲ್ವಾ ಅದು? ನಿಮ್ಮ ಹತ್ರ ಇದೆಯಾ? ಓ ನೈಸ್ ಸರ್, ನೋಡಬೇಕದು.
Dang Surya ನಮ್ದು ಇವಾಗ ಇದು ನೋಡಿ ಇಲ್ಲಿ ಮರ ಇದೆ, ಅದು ಇವಾಗ ಲಾಸ್ಟ್ ಟೈಮ್ ಒಂದು ಸಲ ಒಂದು ಕಾಯಿ ಬಿಟ್ಟಿತ್ತು ಅಷ್ಟೇ, ಅಲ್ಲಲ್ಲ ಆ ಕಡೆದು.
ಹಾಂ ಹಾಂ, ಇದಾ? ಓಕೆ, ತೋರಿಸಿ ಸರ್ ಅದು ನೋಡೋಣ. ಯಾಕಂದರೆ ಅದು ಇದು ಸಿದ್ದು.
ಇದು ಸಿದ್ದು, ಸಿದ್ದು ನಾವು ಅವ್ರ ಹತ್ರ ತಂದು ಮಾರ್ತೀರ ಅಷ್ಟೇ ಸರ್, ಅದನ್ನು ನಾವು ಮಾಡಲ್ಲ ಅದನ್ನು.
ಹಾಂ, ನೀವೇನು ಇದು ಮಾಡ್ತಿಲ್ಲ. ಓಕೆ.
ಇದು Dang Surya.
ಓ, Dang Surya ಕಾಯಿ ಬಿಟ್ಟಿತ್ತಾ?
ಹ್ಞೂ ಕಾಯಿ ಇದು ಒನ್ ಟೈಮ್ ಬಿಟ್ಟಿತ್ತು.
ಬಿಟ್ಟಿತ್ತು.
ಹ್ಞೂ ಸರ್ ನಿಮಗೆ ಈ ಸೈಜ್ ಬರುತ್ತೆ ಕರೆಕ್ಟಾಗಿ.
ಎಷ್ಟು ದಪ್ಪ ಬರ್ತದೆ? ಹಾಂ,
ನಿಮಗೆ ಒಂದು ಆರೆಂಜಿಶ್ ಫ್ಲೆಶ್ ಬರುತ್ತೆ ನಿಮಗಿದು, Dark orangish flesh ಬರುತ್ತೆ ನಿಮಗೆ.
okay okay. ತಿನ್ನೋಕ್ಕೆ ಹೆಂಗೆ ಟೇಸ್ಟ್ ಇರುತ್ತೆ?
ಸ್ವೀಟಾಗಿರುತ್ತೆ, ಕ್ರಂಚಿಯಾಗಿರುತ್ತೆ ನಿಮಗೆ.
ಹಾಂ, ಅದೇ ಇಂಪಾರ್ಟೆಂಟು.
ಹೌದು.
ಅದು ತುಂಬ ಒಳ್ಳೆ ಲೈಕ್.
ಹ್ಞೂ ನಿಮಗೆ ಸಿಪ್ಪೆ ಕೂಡ ತೆಳು, ಹತ್ತತ್ರ ನಿಮಗೆ ತೊಳೆಗಳೆಲ್ಲ ಅಂಟ್ಕೊಂಡಿರುತ್ತೆ, ಸಿಪ್ಪೆ ತೆಳು ಇರುತ್ತೆ ನಿಮಗೆ.
ಹ್ಞೂ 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 ಹ್ಞೂ, ಹೌದು.
ಬಟ್ ಇದರಲ್ಲಿ ಬೆಸ್ಟ್ ವೆರೈಟಿ ಅಂದರೆ Dang Surya.
ಹ್ಞೂ, ಹಲಸಲ್ಲಿ.
ಹ್ಞೂ
ಹ್ಞೂ, ಸರಿ ಸರಿ, ಬನ್ನಿ ಸರ್. ಇದು ಸರ್
ಸರ್ ಇದು Dang ಸೂರ್ಯನೇ ನಾವು ಮಲ್ಟಿಪ್ಲಿಕೇಶನ್ಗೆ ಅಂತ ಹಾಕ್ಕೊಂಡಿದ್ದೀರಿ ಇದನ್ನು.
ಇವೆಲ್ಲ ಅವೇನಾ?
ಇವು ಮೂರು ಅದೇನೆ.
ಈ ಮೂರು ಅವೇನೆ.
ಹ್ಞೂ ಅಂದರೆ ನಾವು ಮದರ್ ಪ್ಲಾಂಟ್ ಆಗಿ ಸ್ವಲ್ಪ ಮಲ್ಟಿಪ್ಲಿಕೇಶನ್ ಪರ್ಪಸ್ ಆಗಿ ಹಾಕಿರೋದು ಇದು.
ಓಕೆ ಓಕೆ.
ಇದೆಲ್ಲ ಮಲ್ಲಿಕ ಮಾವು, ಅದಕ್ಕೂ ನಿಮಗೆ ಬೈರ್ಚಂದ್ರ, ಆಮೇಲೆ ಇದು Dang ಸೂರ್ಯನೇ, ಅದು ಮಲ್ಲಿಕ, ಆಮೇಲೆ ಅದೆಲ್ಲ ವಾಟರ್ ಆಪಲ್ ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ,
ಇದು ಪೂರ್ತಿ ಇಲ್ಲಿರೋ ನಾಲ್ಕು ಮರನು ಮಾಂಕಾಳಿ ರೆಡ್ಡು.
ಮಂಕ Mankali red.
ಇದು ನಿಮಗೆ ರೆಡ್ಡಿಶ್ ತೊಳೆ ಬರೋವಂಥ ಹಲಸು ಸರ್ ಇದು. ಒಂದು ಮೀಡಿಯಮ್ ಒಂದು eight K G to nine K G twelve K G ಗಂಟ ಬರುತ್ತೆ ಇದು.
ಓಕೆ. ಯಾವಾಗ ಈಲ್ಡ್ ಶುರುವಾಗುತ್ತೆ ಅದು? ಎಷ್ಟು ವರ್ಷಕ್ಕೆ?
Sir three years to four years ಒಳಗೆ ಸ್ಟಾರ್ಟ್ ಆಗುತ್ತೆ.
ಈಗ ಎಷ್ಟು ವರ್ಷ ಆಗಿದೆ ಸರ್ ಇದು?
ಯಾವುದು ಇದು ಒಂದು ಟೂ ಆ್ಯಂಡ್ ಹಾಫ್ ಇಯರ್ ಆಗಿದೆ ಸರ್ ಇದು.
Okay, next year ಬರುತ್ತೆ.
Two and half to next year ಎಲ್ಲ ಈಲ್ಡ್ ಸ್ಟಾರ್ಟ್ ಆಗುತ್ತೆ ನಿಮಗಿದು
ಹ್ಞೂ, ಏನು ಸ್ಪೆಷಲ್ ಇದು Mankali red?
sir. Taste wise ಇದೆ, ಮತ್ತು ಒಂದು ಸ್ವಲ್ಪ ಲೈಟಿಶ್ ಪಿಂಕಿಶ್ ಟೈಪೇ ಬರುತ್ತೆ ನಿಮ್ಮ ಫ್ರೂಟು.
ಹ್ಞೂ,
ಟೇಸ್ಟ್ ವೈಸು ಸೂಪರ್ ಆಗಿದೆ ಸರ್ ಇದು.
ಓಕೆ. ಈಗ ಈ ಕಡೆ ಹಾಕ್ತಾಯಿದ್ದಾರೆ ರೈತರು.
ಆಗ್ತಾ ಇದ್ದಾರೆ ಸರ್ ಆಲ್ರೆಡಿ ಇದನ್ನೆಲ್ಲ. ಮಾಂಕಾಳಿ ಮಹಾ ಮಾಂಕಾಳಿ ರೆಡ್ ಅಂತ ಈ ಕಡೆ ಸಿಗಂದೂರು ಆ ಕಡೆ ಇದೆ ಸರ್ ಇದು.
ಹ್ಞೂ, Okay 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 okay. ಈ ಗಿಡಗಳು ನಿಮ್ಮ ಹತ್ರ ಎಷ್ಟು ಕೆ ಜಿ ಬ್ಯಾಗಲ್ಲಿದೆ?
ಸರ್ ಇದು ನಿಮಗೆ ಚಿಕ್ಕ ಪ್ಯಾಕೆಟಲ್ಲೂ ಸಿಗುತ್ತೆ, ಒಂದು ಒನ್ ಕೆ ಜಿ ಬ್ಯಾಗಲ್ಲೂ ಸಿಗುತ್ತೆ, ಆಮೇಲೆ ಫಿಫ್ಟೀನ್ ಕೆ ಜಿ ಬ್ಯಾಗಲ್ಲೂ ಸಿಗುತ್ತೆ, ಫಿಫ್ಟಿ ಕೆ ಜಿ ಬ್ಯಾಗಲ್ಲೂ ಸಿಗುತ್ತೆ ನಿಮಗಿದು
ಹ್ಞೂ, ಓಕೆ. ಟೇಸ್ಟು ಈ ಒಂದು ಹಲಸು ಬೇರೆ ಯಾವ ತಲಸು ಹಲಸಿಗೆ ಹೋಲಿಕೆ ಆಗುತ್ತೆ?
ಸರ್. ಸಿಮಿಲರ್ಲಿ Dang Surya, Dang Surya ಆದರೆ ನಿಮಗೆ ಒಂದು Dang Surya ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಇದು ಸ್ವಲ್ಪ ಮೀಡಿಯಂ ಟೇಸ್ಟ್ ಇದ್ರು ಬಟ್ ತಿನ್ನೋಕ್ಕೂ ಚೆನ್ನಾಗಿದೆ.
Dang Surya ಕಾಯಿ ಕಾಯಿ ಹೆಂಗೆ? ಹ್ಞೂ
ಇದೆ ಆಮೇಲೆ ಮಾಂಕಾಳಿ ರೆಡ್ ಇದೆ ಇಲ್ಲಿ, ಡ್ಯಾ ನಿಮಗೆ ಹನಿ ಜಾಕ್ ಇದೆ, ಬೈರ್ಚಂದ್ರ, Dang Surya, ಆಮೇಲೆ ಜಾಣಗೆರೆ, ರುದ್ರಾಕ್ಷಿ ಹಲಸಿದೆ.
ಹ್ಞೂ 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 ಓಕೆ, ಹ್ಞೂ
ಸಣ್ಣ ಸೈಜಲ್ಲಿ ಬರುತ್ತೆ ನಿಮಗೆ.
ಹೌದೌದು.
ನಿಮಗೆ ಕಾಯಿ ಸಿಕ್ಕಾಪಟ್ಟೆ ಈಲ್ಡ್ ಬರುತ್ತೆ ಸರ್.
ಎಷ್ಟು ಕಾಯಿ ಬಿಡುತ್ತೆ ಅದು?
ಮರದಲ್ಲಿ ಅಂದರೆ ಇದು ನಿಮಗೆ ಸೀಸನಲ್ ಕ್ರಾಪ್ ಇದು.
ಹ್ಞೂ
ನಿಮಗೆ ಒಂದು ವರ್ಷದಲ್ಲಿ ಅಂದರೆ ಇವಾಗ ಮರ ದೊಡ್ಡ ಮರ ಆಗಿರುತ್ತಲ್ಲ, ಅಟ್ ಅ ಟೈಮ್ ಒಂದೇ ಕಡೆ ಗುಂಪು ಗುಂಪಾಗಿ ಬರುತ್ತೆ ನಿಮಗೆ.
ಹ್ಞೂ ಓಕೆ ಓಕೆ ಹಾಂ, ಬುಡದಿಂದ ಬಂದ್ಬಿಡ್ತದೆ.
ಹಾಂ ಹೌದು ಸರ್.
ಹ್ಞೂ
ಬುಡ್ದಿ ಅಂದರೆ ಬುಡದಿಂದಗಿಂತ ಸ್ವಲ್ಪ ಸ್ಟೆಮ್ಮಲ್ಲೇ ಜಾಸ್ತಿ ಬರುತ್ತೆ ನಿಮಗೆ. ಅಬೋ ಹ್ಞೂ ಮೇಲಿಂದ ಅಬೋನೇ ಚೆನ್ನಾಗಿ ಬರುತ್ತೆ ನಿಮಗೆ.
ಹಾಂ, ಸ್ಟೆಮ್ ಮೇಲಿಂದ ಬರ್ತದೆ. ಹ್ಞೂ
ಬ್ರಾಂಚಸ್ ಅಂಟ್ಕೊಂಡಿರುತ್ತೆ ನಿಮಗೆ. ಈ size correct exact ball type ಬರುತ್ತೆ ನಿಮಗೆ ಇದು ರುದ್ರಾಕ್ಷಿ ಹಲಸು.
ಹ್ಞೂ ಓಕೆ ಓಕೆ ಓಕೆ. ಹ್ಞೂ
ನಿಮಗೆ ಗಮ್ಲೆಸ್ ಇದೆ ಇಲ್ಲಿ, Sampadi gumless ಇದೆ,
ಸಂಪಾಡಿ ತೋರಿಸ್ತಾ ಇರೋದು ಮೇಣರಹಿತ ಹಲಸಿನ ತಳಿ gumless ಸಂಪಾಡಿನೇ ಅದು.
ಮೇಣರಹಿತ ಹಲಸು, Sampadi gumless ಸರ್ ಇದು.
ಏನು ಸಂಪಾಡಿ ಏನು ಸರ್ ಅದು?
ಸರ್ ಅದು ಸೆಲೆಕ್ಷನ್ ತಳಿ ಸರ್ ಅದು.
ಹಾಂ, ಯಾಕೆ ಸಂಪಾಡಿ ಅಂತ ಕರೀತಾರೆ?
ಹ್ಞೂ ಸಂಪಾಡಿ ಅದು ಸೆಲೆಕ್ಷನ್ ತಳಿ ಆಗಿರೋದು ಅದರಿಂದ ಸರ್ ಪ್ಲೇಸ್ ಪ್ಲೇ ಹ್ಞೂ ಮ್ಯಾಕ್ಸಿಮಮ್ ಈ gumless ಎಲ್ಲ ಬರೋದು ಆಂಧ್ರದಿಂದ, Sampadi gumless.
ಸಂಪಾಡಿ ಅಂತ ಯಾಕೆ ಕರೀತಾರೆ? ಆ ಪ್ಲೇಸಾ ಏನು? ಸಂಪಾಡಿನ ಅದು ಪ್ಲೇಸಾ? ಹಾಂ, ಆಂಧ್ರದಿಂದ. ಹಾಂ, ಸಂಪಾಡಿ ಮೋಸ್ಟ್ಲಿ ಆಂಧ್ರ ಇರಬೇಕು. ಹ್ಞೂ ಓಕೆ. ರೆಡ್ ಮೂನ್ ಹಲಸಿನ ತಳಿ
ಇದು ಸರ್ ನಿಮ್ಗೆ ಆರೆಂಜಿಶ್ ತೊಳೆ ಬರೋದು ಇದು ನಿಮಗೆ.
ಎಷ್ಟು ದಪ್ಪ ಬರುತ್ತೆ ಕಾಯಿ?
ಯಾವುದು ಸರ್ ನಿಮಗೆ ಒಂದು ಎರಡೂವರೆ ಕೆ ಜಿ ಗಂಟ ಬರುತ್ತೆ ನಿಮಗೆ, ಸಿದ್ದು ಥರನೇ ಬರುತ್ತೆ.
ಕಾಯಿ ಎಷ್ಟು ದಪ್ಪ ಬರುತ್ತೆ? ಸಿದ್ದು ಥರನೇ ಇರ್ತದಾ ಅದು? ಸೇಮ್ ಹಂಗೆ ಹಂಗೆ ಇರುತ್ತೆ ಕಾಯಿ?
ಹೌದು, ಹಾಂ ಹೌದು.
ಕನ್ಫ್ಯೂಸ್ ಆಗುತ್ತಲ್ಲ ನಮಗೆ ಬಿಟ್ಟಾಗ. ಹಾಂ ಓಕೆ.
ಇದಿದೆಯಲ್ಲ ಸಿಂಗಾಪುರಿ, ಸಿಂಗಾಪುರಿ ಅದು ಒಂದು ಒಳ್ಳೆಯ ಟೇಸ್ಟಾಗಿರೋಂಥ ಹಣ್ಣು.
ಹ್ಞೂ ಹ್ಞೂ ಸಿಂಗಾಪುರ ಹಲಸು
ಥೈಲ್ಯಾಂಡ್ ರೆಡ್ ವೆರೈಟಿ ಇದೆ. ಪ್ರಕಾಶ್ ಚಂದ್ರ ಇದು ವರ್ಷದಲ್ಲಿ ಒಂದು ಎರಡು ಸತಿ ಬರುತ್ತೆ ನಿಮಗೆ ಹಲಸು.
ಕ್ವಾಲಿಟಿ. ಪ್ರಕಾಶ್ ಚಂದ್ರ. ಓಕೆ, ಇದು ಆಫ್ ಸೀಸನ್ ಹಂಗಾದ್ರೆ?
ಪ್ರಕಾಶ್ ಚಂದ್ರ. ಹಾಂ ಹೌದು ಸರ್.
ಆಲ್ ಸೀಸನ್ ಹಲಸು ಅನ್ಬೋದು.
ಆಲ್ ಸೀಸನ್ ಅಂದರೆ ನಿಮ್ಗೆ ವರ್ಷದಲ್ಲಿ ಎರಡು ಸತಿ ಬರುತ್ತೆ.
ಹ್ಞೂ
ಒನ್ ಟೈಮು ನಿಮಗೆ ಕಾಯಿ ಇರುತ್ತೆ ಅಂದರೆ ಒಂದು ನಾರ್ಮಲ್ ಸೀಸನಲ್ಲಾಗಿ ಬರುತ್ತೆ, ಇನ್ನೊಂದು ಸೆಪ್ಟೆಂಬರ್ ಟೈಮಲ್ಲಿ ಬರುತ್ತೆ ನಿಮಗೆ.
ಹ್ಞೂ ಅಂದರೆ ಈಗ ಇದು ಆ್ಯಕ್ಚುಲಿ ಆಲ್ ಸೀಸನೇ ಇದು, all season type.
ಆಲ್ ಸೀಸನ್ ಟೈಪೇ. ಅಂದರೆ ನೀವು ಇದು ಬಂದು ಸೀಡ್ಲೆಸ್, ಇದರಲ್ಲಿ ಒಂದು ಚೂರು ಬೀಜ ಇರಲ್ಲ ನಿಮಗೆ, seedless.
Okay, seedless jack ನೋಡಿ.
ಹಾಂ, ನೀವು ಕಟ್ ಮಾ ಕಂಪ್ಲೀಟಾಗಿದು ತೊಳೆಗಳು ಮತ್ತು ಈ ನಾರುಗಳೆಲ್ಲ ಬರ್ತಾವಲ್ಲ, ಕಂಪ್ಲೀಟಾಗಿ ಮಿಂಗಲ ಇರುತ್ತೆ.
ಹೌದು.
ಕಟ್ ಮಾಡ್ದಂಗೆ ಒಳ್ಳೆ ಪೈನಾಪಲ್ ಕಟ್ ಮಾಡ್ದಂಗೆ ಕಟ್ ಮಾಡ್ಬೋದು ನೀವು ಇದನ್ನು.
ಓ ಹೌದಾ?
ಹಣ್ಣು ಮಾಡ್ದೆ ಹಣ್ಣಾದಾಗ ಈಸಿಯಾಗಿ ಕಟ್ ಮಾಡ್ಬೋದು, ನಿಮ್ಮ ಬೀಜನೂ ಇರಲ್ಲ
ಹ್ಞೂ, ಈಸಿಯಾಗಿ ಕಟ್ ಮಾಡ್ಬೋದು. ಹ್ಞೂ ಈ ಕಾಯಿ ಬಿಡುತ್ತಲ್ಲ, ಯಾವ ಥರ ಇರುತ್ತೆ ತಿನ್ನೋಕ್ಕೆ ಅದು? ಸೀಡ್ಲೆಸ್ ಆದರೆ ಎಲ್ಲ ಎಷ್ಟು ಬರುತ್ತೆ?
ಸರ್. ಸ್ವೀಟ್ ಆಗಿರುತ್ತೆ, ಯೆಲ್ಲೋಯಿಶ್ ಬರುತ್ತೆ ನಿಮಗಿದು, ಯೆಲ್ಲೋಯಿಶ್ ಬರುತ್ತೆ. ಇದು Dang Surya ಒಳ್ಳೆ ತಳಿ ಅಂತ ಹೇಳಿದ್ನಲ್ಲ, ಸ್ವೀಟಿಶ್ ತಳಿ.
ಸರಿಯಾ? ಹ್ಞೂ
ನಿಮಗೆ ಆರೆಂಜಿಶ್ ಫ್ಲೆಶ್ ಬರುತ್ತೆ, ತೆಳು ಸಿಪ್ಪೆ ನಿಮಗಿದು.
ಹ್ಞೂ ಸರ್, Dang Surya ಅಂತ ಯಾಕೆ ಸರ್ ಕರೀತಾರೆ?
ಅದು ಮುಳುಗೋ ಸೂರ್ಯ ಅಂತ, ಮುಳುಗೋ ಸೂರ್ಯ ಬಣ್ಣ ಯಾವ ಬಣ್ಣ ಇರುತ್ತೋ ಅದು.
ಓ ಓಕೆ ಓಕೆ ಓಕೆ. ಓ ಕೆಂಪು ಸೂರ್ಯ.
ಹ್ಞೂ
ಹಾಂ, ಕೆಂ ಈಗ ಈಗ ಮುಳುಗುತ್ತಲ್ಲ ನೋಡಿ, ಈಗ ಸೂರ್ಯ ಮುಳುಗ್ತಾ ಇದೆ ಅಂದ್ಕೊಳ್ಳಿ ಈಗ ಆಕಾಶದಲ್ಲಿ, ಆ ಥರ ನಾವು ಹೆಂಗೆ ಕೆಂಪು ಸೂರ್ಯ ಕಾಣಿಸ್ತೀವೋ ಕೆಂಪು ಸೂರ್ಯ ಕಾಣ್ತೀವೋ ಆ ಥರ ಈ Dang Surya ಹಲಸಿನ ತೊಳೆ ಇರುತ್ತೆ, ಅದಕ್ಕೆ ಅದನ್ನು Dang Surya ಅಂತ ಕರೀತಾರಂತೆ.
ಹೌದು ಸರ್.
ಬಾ ಬಾ ಗೊತ್ತಿರಲಿಲ್ಲ ನಮಗೆ.
ಆಮೇಲೆ ಇದೆಲ್ಲ Vietnam ಅರ್ಲಿ.
ಹ್ಞೂ ವೇಟ ಮಾಡಲಿ.
ಅಲ್ಲಿ ಇದು ಚಿಕ್ಕ ಗಿಡ, ಅಲ್ಲಿ ದೊಡ್ಡ ಗಿಡ ಕೆಳಗಡೆ ಇದೆ.
ಹ್ಞೂ. ಓಕೆ, ಇದು ಈಗ ಹಲಸು ಸಾಮಾನ್ಯವಾಗಿ ಎಷ್ಟು ವರ್ಷಕ್ಕೆ ಈಲ್ಡಿಂಗ್ ಶುರುವಾಗುತ್ತೆ?
ಸರ್ ವಿಯೆಟ್ನಾಮ್ ಅರ್ಲಿ ಆದರೆ one and half year start ಆಗುತ್ತೆ.
ಹ್ಞೂ
Dang Surya ಆದರೆ three to four years time ತೊಗೊಳುತ್ತೆ.
ಹ್ಞೂ
ಇನ್ನು Sampadi gumless ಆಗಲಿ, ಆಮೇಲೆ ಇದು ಕೆಲವೊಂದು ವೆರೈಟೀಸ್ ಎಲ್ಲ ಒಂದು three to four years maximum.
ಹ್ಞೂ
Maximum ಅಂದರೆ ಒಂದು ಫೈವ್ ಇಯರ್ಸ್ ಸ್ಟಾರ್ಟಿಂಗ್ ತೊಗೋಬೋದು. ಈ ಕೆಲವೊಂದು ಈ ಸುದ್ದಿ ವೆರೈಟೀಸ್ ಎಲ್ಲ ಇರ್ತಾ ಇರ್ತಾವಲ್ಲ, ಅವೆಲ್ಲ ಫೈವ್ ಇಯರ್ಸಿಗೆ ಸ್ಟಾರ್ಟ್ ಆಗುತ್ತೆ,
ಓಕೆ. ಹಲಸನ್ನು ಮುಖ್ಯ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ ಬೆಳೆಯಲು ವಿಪುಲ ಅವಕಾಶಗಳಿವೆ. ಸರ್, ಇದು ಪ್ಯೂರ್ ಆಗಿ ಹಾಕೋಬೋದಾ ಜಾಕ್ನ?
ಹಾಕೋಬೋದು. ಅಂದರೆ ನೀವು ಜಾಸ್ತಿ ಆಳದಲ್ಲೆಲ್ಲ ಉಣಕ್ಕೆ ಹೋಗ್ಬಾರ್ದು ನೀವು. ಇದು ಹಲಸನ್ನೆಲ್ಲ ಯಾವುದಷ್ಟು ಎಲ್ಲ ದಿಬ್ಬದಲ್ಲಿದ್ದಾಗ ಈಲ್ಡಿಂಗ್ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಅಪ್ಪೆ ಮಿಡಿನ ಉಣ್ದಂಗೆ ಮಾಡಬೇಕು.
ಹೌದು, ಅಲ್ಲ ಯಾವುದೇ ಆಗಲಿ ಈ ಹಲಸು, ಮಾವು, ಜಮ್ನೇರಳೆ ಯಾವುದನ್ನು ಹಳ್ಳ ನೀರು ನಿಲ್ಲುವಂಥ ಜಾಗದಲ್ಲಿ ಯಾವತ್ತೂ ನಡಬಾರ್ದು.
ಇವನ್ ಜಾಕ್ ಇದು ಅಷ್ಟೇ, ಬೆಣ್ಣೆ ಹಣ್ಣು ಕೂಡ ಅಷ್ಟೇ.
ಬೆಣ್ಣೆಹಣ್ಣು ಅಷ್ಟೇ, ನೀರು ನಿಲ್ಲೋ ಜಾಗದಲ್ಲಿ ಪ್ಲಾಂಟೇಶನ್ ಮಾಡಬಾರ್ದು.
ಓಕೆ, ಇದು ಪ್ಯೂರಾಗಿ ಬೆಳಿಬೋದಾ? ಅಂದರೆ ಇಂಡಿವಿಜುವಲ್ ಕ್ರಾಪಾಗಿ ಬೆಳಿಬೋದಾ?
ಬೆಳಿಬೋದು,
ಈ ಕಡೆ ಬೆಳೆದಿದ್ದಾರಾ ರೈತರು?
ಬೆಳೀತಾ ಇದ್ದಾರೆ ಸರ್ ಆಲ್ರೆಡಿ ಈ ಕಡೆ ಎಲ್ಲ.
ಓಕೆ
ನಿಮಗೆ ಒಳ್ಳೆ ಇಡೀ ಆದಾಯನೂ ತೊಗೊತಾ ಇದ್ದಾರೆ. ಈಗ ಕೆ ಜಿಗೆ ಇದು ನಿಮಗೆ ಎಂಟು ರೂಪಾಯಿ ಹತ್ತು ರೂಪಾಯಿಯಿಂದ ಎಲ್ಲ ಕೊಡ್ತಾ ಇದ್ದಾರೆ, ಎಂಟು ಹತ್ತು ಕೆ ಜಿ ಲೆಕ್ಕದಲ್ಲೇ ಕೊಡ್ತಾರೆ.
ಓಕೆ.
ಒಳ್ಳೆಯ ಆದಾಯನೂ ಸಿಗುತ್ತೆ ನಿಮಗೆ.
ಹಲಸಿನ ಹಣ್ಣು ಅಷ್ಟೇ ಅಲ್ಲದೆ ಹಲಸಿನ ಮರದ ಎಲ್ಲ ಭಾಗಗಳು ಒಂದಲ್ಲ ಒಂದು ರೀತಿ ಬಳಕೆಗೆ ಬರುವಂಥದ್ದು. ಆಹಾರ, ಮರಮುಟ್ಟು, ಉರುವಲು, ಮೇವು, ಔಷಧಿ ಮತ್ತು ಕೈಗಾರಿಕೆ ಉತ್ಪನ್ನಗಳನ್ನು ಒದಗಿಸುವಂಥದ್ದು. ಆದ್ದರಿಂದ ಹಲಸಿನ ಬೇಸಾಯ ಖಂಡಿತ ಲಾಭದಾಯಕ ಎಂದರೆ ತಪ್ಪಾಗಲಾರದು.